ಬರೀ ಮಾಮ ಅಲ್ಲ, ಮಾಮ ಅಲ್ಲ, ಕೆಳಗಡೆ ಹೋಗೋದು ರಾಜೇಂದ್ರ ಅಲ್ಲೇ. ಬನ್ನಿ ಫ್ರೆಂಡ್ಸ್. Thank you. ಬನ್ನಿ, ಏ ಬನ್ನಿ, ಏ ಕಟ್ ಮಾಡಿಸ್ಬಿಡೋಣ ಫಸ್ಟ್, ಮಕ್ಕಳ ಕೈಲೇ ಕಟ್ ಮಾಡಿಸ್.
ಹಾಂ, ಕಟ್ ಮಾಡಿ.
ರಾಜೇಶ್ ಸರ್, ಎಲ್ಲ ಕ್ಲೀನಾಗಿ ನಿಲ್ಲಿಸಿ ಒಂದು ಗ್ರೂಪ್ ಫೋಟೋ ಸರ್. ಎಲ್ಲ ಹಿಂದೆ ಬನ್ನಿ.
ಹಾಂ, ರೆಡಿ.
ಒಂದು ನಿಮಿಷ, ಒಂದು ನಿಮಿಷ.
ಎಲ್ಲ ಮುಂದೆ ನೋಡಿ.
ಎಲ್ಲ ಈ ಕಡೆ ನೋಡಿ.
ಇರ ಇರ ಬಿಡ್ಲಿ ಇರ.
ಓಕೆನಾ?
ಹಾಂ
ಇಲ್ಲಿ ಇಲ್ಲಿ ಒಂದು ಫೋಟೋ ಫೋಟೋ ಮಾಡಿ.
ಹಾಂ,
ಬನ್ನಿ ಡಾಕ್ಟ್ರೆ.
ರೆಡಿ. ಈಗ
ನಮ್ಮ ಪಕ್ಷದ ಹಿರಿಯ ನಾಯಕರು, ಕಾಂಗ್ರೆಸ್ ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಲ್ಲೊಬ್ಬರು, ಮಾಜಿ ನಗರ ಪಾಲಿಕಾ ಸದಸ್ಯರಾದಂಥ ಶಿವಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ಈ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಪುಸ್ತಕಗಳ, ನೋಟ್ಬುಕ್ಗಳನ್ನು ಕೊಡುವ ಮುಖಾಂತರ ಅವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೇವೆ. ಸರಳತೆ ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಅವರಿಗೆ ಮಕ್ಕಳಿಗೆ ನೋಟ್ಬುಕ್ಕು ಕೊಡುವ ಮುಖಾಂತರ ಇವತ್ತು ನಾವು ಶಿವಣ್ಣರವರ ಜನ್ಮದಿನವನ್ನು ಆಚರಣೆ ಮಾಡಿದ್ದೇವೆ. ತಾಯಿ ಚಾಮುಂಡೇಶ್ವರಿ ಶಿವಣ್ಣ ಅವರಿಗೆ ಆರೋಗ್ಯ, ಆಯಸ್ಸು ಮತ್ತು ಹೆಚ್ಚು ಇನ್ನೂ ಶಕ್ತಿಯನ್ನು ನೀಡಿ ಇನ್ನೂ ಸಮಾಜ ಸೇವೆಯಲ್ಲಿ ಅವರು ತೊಡಗಿಸ್ಕೊಳ್ಳೋದಕ್ಕೆ ತಾಯಿ ಅನುಗ್ರಹ ನೀಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ ಅವರಿಗೆ ಶುಭವನ್ನು ಕೋರ್ತೇನೆ.
Thanks.
ಅಭಿಮಾನಿಗಳೆಲ್ಲ ಸೇರಿ ಹುಟ್ಟುಹಬ್ಬ ಮಾಡ್ತಾ ಇದ್ದಾರೆ.
ಹ್ಞೂ.
ಗೇ ಮಾತ್ಮಲೆಯ ಗೇ ಮಾದಪ್ಪ. ಇವತ್ತು ನನಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಯನ್ನು ಸ್ಮರಣೆ ಮಾಡ್ತಾ ಈ ದಿನ ನಾನು ಅರವತ್ತೈದನೇ ವರ್ಷ ತುಂಬಿ ಅರವತ್ತಾರನೇ ವರ್ಷಕ್ಕೆ ಕಾ ಪಾದ ಪಾದಾರ್ಪಣೆ ಮಾಡ್ತಾಯಿದ್ದೀನಿ. ಈ ಸಂದರ್ಭದಲ್ಲಿ ನಾನು ಯಾವಾಗಲೂ ಕೂಡ ನನ್ನ ಹುಟ್ಟುಹಬ್ಬವನ್ನು ವೈಭೋಗ ಮಾಡಿಕೊಂಡಿರ್ತಕ್ಕಂಥ ಇತಿಹಾಸ ನನ್ನಲ್ಲಿ ಇಲ್ಲ. ನಾವೇನಿದ್ರೂ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ನಾಡಿನ ಹಿರಿಯ ನಾಯಕರು, ಸರ್ವ ಜನಾಂಗರ ಪ್ರಶ್ನಾತೀತ ನಾಯಕರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬವನ್ನು ನಾನು ಇಪ್ಪತ್ತಾರು ವರ್ಷದಿಂದ ಸತತವಾಗಿ ಮಾಡ್ತಾಯಿದ್ದೇವೆ. ಇತ್ತೀಚಿನ ಕೆಲವು ವರ್ಷಗಳಿಂದ ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬ ಏನಿದೆ, ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಆದಿಪೂಜಿತ ಗೆಳೆಯರ ಬಳಗ, ಗಣಪತಿ ಸಂಘ ಸಂಸ್ಥೆಗಳು, ಲಷ್ಕರ್ ಮೊಹಲ್ಲಾದ ನಿವಾಸಿಗಳು ಮೈಸೂರಿನ ಕುರುಡರ ಮತ್ತು ಮೂಗ ಪಾಠಶಾಲೆಯಲ್ಲಿ ಅಲ್ಲಿರತಕ್ಕಂಥ ಮಕ್ಕಳಿಗೆ ಉಚಿತವಾದ ಆರೋಗ್ಯ ತಪಾಸಣೆ ಶಿಬಿರ, ಉಚಿತ ಚಿಕಿತ್ಸೆ, ಔಷಧಿ ವಿತರಣೆ, ಮಧ್ಯಾಹ್ನದ ಭೋಜನ ವ್ಯವಸ್ಥೆ, ಬೆಳಗ್ಗೆ ತಿಂಡಿ ವ್ಯವಸ್ಥೆಯನ್ನು ಮುಂದಿನ ತಿಂಗಳು ಹನ್ನೆರಡು ಹನ್ನೆರಡನೇ ತಾರೀಕು ಏರ್ಪಾಡು ಮಾಡಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೆಲವು ಸ್ನೇಹಿತರುಗಳು, ಹಿತೈಷಿಗಳು ಅಭಿಮಾನದ ಒಂದು ಇಷ್ಟ ಅಭಿಮಾನದ ಇಚ್ಛೆಯಿಂದ ಅವರು ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಬೇಕಂತೇಳಿ ಹಲವಾರು ಬಾರಿ ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಾನು ಹಲವಾರು ವರ್ಷದಿಂದ ನಾನು ಅದೇ ಹೇಳಿದ್ದವ್ರಿಗೆ, ಯಾವುದೇ ವಿಧವಾದ ಆಡಂಬರದ ಹುಟ್ಟುಹಬ್ಬ ಆಗಬಾರ್ದು. ನಾವೇನಾದ್ರು ನೆನಪಿಗೇನಾದ್ರು ಮಾಡಿದ್ರೆ ಶಾಲಾ ಮಕ್ಕಳಿಗೆ ಯಾರಿಗವತ್ತು ಊಟ ಇರೋದಿಲ್ಲ ಊಟ ಕೊಡೋದು, ಬಡವರಿಗೆ ಸಹಾಯ ಮಾಡೋದು, ಮಕ್ಕಳಿಗೆ ಪುಸ್ತಕಗಳು ಕೊಡೋದು, ವಿದ್ಯಾ ಅಭಿವೃದ್ಧಿಗೆ ಸಹಕರಿಸಬೇಕು, ಆರೋಗ್ಯ ಅಭಿವೃದ್ಧಿಗೆ ಸಹಕರಿಸಬೇಕು. ಯಾರಿಗೆ ಮ ಒಂದೊತ್ತಿನ ಕೂಳು ತೊಂದರೆ ಇರ್ತಿದೆ ಅವ್ರನ್ನ ಹುಡುಕಿ ಆ ದಿನ ಅವರಿಗೆ ಊಟ ಕೊಟ್ಟಾಗಲೇ ಅದು ನಮ್ಮ ಜನ್ಮ ಸಾರ್ಥಕ ಆಗ್ತಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಬೆಳಗ್ಗೆ ಈಗಾಗಲೇ ಮಲೆ ಮಹದೇಶ್ವರ ಸ್ವಾಮಿನ ಗರಡಿಕೇರಿ ದೇವಸ್ಥಾನದಲ್ಲಿ ದರ್ಶನ ಮಾಡಿ, ತಾಯಿ ಚಾಮುಂಡೇಶ್ವರಿಯ ದರ್ಶನ ಮಾಡಿ, ಪುತ್ನಳ್ಳಮ್ಮನವ್ರ ದರ್ಶನ ಮಾಡಿ, ಇವತ್ತು ನಮ್ಮೆಲ್ಲ ಸ್ನೇಹಿತರ ಒಂದು ಆಹ್ವಾನದ ಮೇರೆಗೆ ಇಲ್ಲಿ ಬಂದು ಅಪಾರವಾದ ಪ್ರೀತಿ ಗೌರವಕ್ಕೆ ನಾನು ಪಾತ್ರರಾಗಿದ್ದೇನೆ. ಅದಕ್ಕಾಗಿ ನಾನು ಏರ್ಪಾಡು ಮಾಡಿದಂಥ ಎಲ್ಲ ಆದಿಪೂಜಿತ ಗೆಳೆಯರ ಬಳಗದ ಸಂಘದವರಿಗೆ, ವಿವಿಧ ಗಣಪತಿ ಸಂಘಗಳಿಗೆ, ಮೊಹಲ್ಲಾ ನಿವಾಸಿಗಳಿಗೆ, ಎಲ್ಲ ಹಿರಿಯರಿಗೆ ನನ್ನ ಕುಟುಂಬ ನಮ್ಮ ಕುಟುಂಬದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇದೇ ಥರ ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ, ಎಲ್ಲ ಇದರಲ್ಲೂ ಕೂಡ ನಮ್ಮ ಮೈಸೂರು ನಗರ ನನಗೆ ಮೂವತ್ತೈದು ವರ್ಷ ನಾನು ರಾಜಕೀಯ ಜೀವನದಲ್ಲಿ ನಾನು ಎಷ್ಟು ಎತ್ತರಕ್ಕೆ ಬೆಳೀಬೇಕು ಅಂದರೆ, ಒಂದು ಸಿದ್ದರಾಮಯ್ಯ ಸಾಹೇಬರು ಕಾರಣಕರ್ತರು, ಎರಡನೇದು ನಮ್ಮ ಮೊಹಲ್ಲಾದ ಎಲ್ಲ ಜನತೆ, ಇದ್ರ ಜೊತೆಯಲ್ಲಿ ಸುದ್ದಿ ಮಾಧ್ಯಮದ ಎಲ್ಲ ಸ್ನೇಹಿತರು, ಪ್ರಿಂಟ್ ಮೀಡಿಯಾದವರು ನನ್ನನ್ನು ಯಾವುದೇ ಸಮಾರಂಭದಲ್ಲೂ ಕೂಡ ನಾವು ಕರೆದಾಗ ಅವರು ಬಂದು ನಮ್ಮನ್ನು ಕೂಡ ಚಿತ್ರ ತೆಗೆಯುವುದರ ಮುಖಾಂತರ ಇವತ್ತು ಸಾರ್ವಜನಿಕ ಜೀವನದಲ್ಲಿ ಜವಾಬ್ದಾರಿಯನ್ನು ಹೆಚ್ಚಿಗೆ ಮಾಡತಕ್ಕಂಥ ಸಂದರ್ಭದಲ್ಲಿ ಪತ್ರಿಕಾ ಮಿತ್ರರ, ಸುದ್ದಿ ಮಾಧ್ಯಮ ಸ್ನೇಹಿತರ ಒಂದು ಸಹಕಾರನೂ ಕೂಡ ಇದೆ. ಅದಕ್ಕಾಗಿ ನಾನು ಮೈಸೂರು ನಗರದ ಸುದ್ದಿ ಮಾಧ್ಯಮದ ಸ್ನೇಹಿತರಿಗೆ, ಪ್ರಿಂಟ್ ಮೀಡಿಯಾದ ಸ್ನೇಹಿತರಿಗೆ ನಮ್ಮ ಕುಟುಂಬದ ಪರವಾಗಿ, ನಮ್ಮ ಮೊಹಲ್ಲಾದ ಎಲ್ಲ ಜನತೆಯ ಪರವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ಎಂಬತ್ನಾಲ್ಕರಲ್ಲಿ ನಾನು ಚುನಾವಣೆ ನಿಲ್ಲಬೇಕು ಅಂದಾಗ, ಆವಾಗ ಚುನಾವಣೆ ಬೇಡಿ ಅಂತೇಳಿ ಚಕ್ರ ತೀರ್ಮಾನ ಮಾಡಿದಾಗ ಜನತಾ ದಳ ಜನತಾ ಪಕ್ಷ ಸರ್ಕಾರದಲ್ಲಿ ಮೊದಲನೇ ಮಾಡಿಯನ್ನು ಸಿದ್ದರಾಮಯ್ಯ ಸಾಹೇಬರು ಮತ್ತು ಎಚ್ ಕೆಂಪೇಗೌಡರು ಎಮ್ ಎಲ್ ಎ ಆಗಿದ್ದಾಗ ಕಟ್ಟಿಸಿದರು. ಮೇಲ್ಗಡೆ ಫ್ಲೋರು ನಾನು ನಗರ ಪಾಲಿಕೆ ಸದಸ್ಯನಾಗಿದ್ದಾಗ ಎರಡು ಸಾವಿರದ ಎಂಟರಲ್ಲಿ ಜಿಲ್ಲಾ ಪಂಚಾಯತಿ ಅನುದಾನದಲ್ಲಿ ಈ ಕಟ್ಟಡವನ್ನು ಕಟ್ಟಿಸಿದ್ದೇವೆ. ಇದಕ್ಕೆಲ್ಲ ಇವತ್ತು ಇಷ್ಟು ಎತ್ತರಕ್ಕೆ ನಾನೇನಾದ್ರು ಬಂದಿದ್ದೀನಿ ಅಂದರೆ ಒಂದು ಪರಮಾತ್ಮನ ಕೃಪೆ, ಮಾದಪ್ಪನ ಕೃಪೆ, ತಾಯಿ ಚಾಮುಂಡೇಶ್ವರಿ ಕೃಪೆ, ನಮ್ಮ ಮನದೇವತೆ ಕುಲದೇವತೆ ಆಶೀರ್ವಾದದಿಂದ, ನಮ್ಮ ಮೊಹಲ್ಲಾದ ಎಲ್ಲ ಜನತೆಯ ಆಶೀರ್ವಾದದಿಂದ ನಿರಂತರವಾಗಿ ನನ್ನ ಕೈಲಾದಷ್ಟು ಜನಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅದಕ್ಕೆ ನಾನು ಇಷ್ಟು ಎತ್ತರ ಬೆಳಿಬೇಕಾದ್ರೆ ನನಗೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸಾಹೇಬರು ಕಾರಣ, ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಕಾರಣ, ವೆಂಕಟೇಶಣ್ಣವ್ರ ಕಾರಣ. ಅದೇ ರೀತಿ ಎಲ್ಲ ನಮ್ಮ ಈ ಮೊಹಲ್ಲಾದಲ್ಲಿರ್ತಕ್ಕಂಥ ಎಲ್ಲ ಜನಾಂಗದ ಯಜಮಾನರುಗಳು, ಹಿತೈಷಿಗಳು, ಸ್ನೇಹಿತರು, ಅವರೆಲ್ಲರ ಒಂದು ಸಹಕಾರ ಬೆಂಬಲದಿಂದ ನಾನು ರಾಜಕಾರಣದಲ್ಲಿ ಇನ್ನೂ ಇದ್ದೇನೆ. ನನಗೆ ಎಲ್ಲಿ ತನಕ ಶಕ್ತಿ ಇರುತ್ತೆ ಅಲ್ಲಿ ತನಕನೂ ಕೂಡ ನಾನು ಬಡವರ ಪರವಾಗಿ, ಶೋಷಿತರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ ಸಾರ್ವಜನಿಕ ಜೀವನದಲ್ಲಿ ನನ್ನ ಶಕ್ತಿ ಮೀರಿ ಅವರಿಗೆ ಸಹಾಯ ಮಾಡತಕ್ಕಂಥ ಕೆಲಸನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಿದಂಥ ನಮ್ಮೆಲ್ಲ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳಿಗೆ, ಎಲ್ಲ ಮೊಹಲ್ಲಾ ನಿವಾಸಿಗಳಿಗೆ. ಇದೇ ಸಂದರ್ಭದಲ್ಲಿ ನಮ್ಮ ನಗರ ಕಾಂಗ್ರೆಸ್ ಅಧ್ಯಕ್ಷ ಮೂರ್ತಿಯವರು ಬಂದು ನನಗೆ ಹರಸಿ ಹಾರೈಸಿದ್ದಾರೆ. ಬೆಳಗ್ಗೆಯಿಂದ ಸುಮಾರು ಒಂದು ನೂರು ನೂರೈವತ್ತು ಜನ ಫೋನ್ ಮುಖಾಂತರ ನನಗೆ ಹರಸಿ ಹಾರೈಸಿ ನನ್ನ ಆರೋಗ್ಯದ ಬಗ್ಗೆ ಅವರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಆ ದೂರವಾಣಿ ಕರೆ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೂ ಕೂಡ ನಾನು ಕುಟುಂಬದ ಪರವಾಗಿ ಧನ್ಯವಾದಗಳನ್ನು.